ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಮೂರನೇ ಬಾರಿಗೆ ಜೂನ್ ಐದನೇ ತಾರೀಕು ಅಧಿಕಾರ ವಹಿಸಿಕೊಳ್ಳುವ ಭರವಸೆ ಇದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಿಶ್ವಾಸ ವ್ಯಕ್ತಪಡಿಸಿದರು ಹುಬ್ಬಳ್ಳಿ ನಗರದ ಭವಾನಿ ನಗರದ ಮತಗಟ್ಟೆ ಸಂಖ್ಯೆ ಒಂದು ನೂರ ಹನ್ನೊಂದರಲ್ಲಿ ಕುಟುಂಬ ಸಮೇತವಾಗಿ ಆಗಮಿಸಿ ಮತದಾನ ಮಾಡಿದ ಧಾರವಾಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಜನರು ಉತ್ಸಾಹದಿಂದ ಮತದಾನ ಮಾಡುತ್ತಿದ್ದಾರೆ ಪ್ರಜಾಪ್ರಭುತ್ವದ ಹಬ್ಬ ಇದಾಗಿದೆ ದೇಶದ ಭವಿಷ್ಯವನ್ನ ನಿರ್ಮಾಣ ಮಾಡುವ ನಿರ್ಣಯ ಚುನಾವಣೆ ಇದಾಗಿದೆ ಹೀಗಾಗಿ ದೊಡ್ಡ ಸಂಖ್ಯೆಯಲ್ಲಿ ಮತದಾರರು ಆಗಮಿಸಿ ಮತದಾನ ಮಾಡಿ ಯಶಸ್ವಿಗೊಳಿಸಬೇಕು ಎಂದರು ಈಗಾಗಲೇ ಒಂದನೇ ಹಂತದ ಚುನಾವಣೆ ರಾಜ್ಯದಲ್ಲಿ ಮುಗಿದಿದೆ ಎರಡನೇ ಹಂತದ ಚುನಾವಣೆಯಲ್ಲಿ ಹದಿನಾಲ್ಕು ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವು ಸಾಧಿಸುತ್ತದೆ ಅದರಂತೆ ಕಳೆದ ಬಾರಿಗಿಂತ ಈ ಬಾರಿ ಅಭೂತಪೂರ್ವ ಜಯ ನನ್ನದಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು ಆಡಿದ್ದಾರೆ ಅವ್ರ ಅವರೇ ಇದ್ರ ಹಿಂದಿದ್ದಾರೆ ಅಂತ ಹೇಳಿ ಅದ್ರದ್ದು ಕೂಡ ಎಸ್ ಐ ಟಿಯಲ್ಲಿ ಸಂಪೂರ್ಣವಾದಂತ ತನಿಖೆ ಆಗಬೇಕು ಮತ್ತು ಸಿ ಬಿ ಐ ಕೊಡಬೇಕಂತಿ ಅಲ್ಲ ಸಿ ಬಿ ಐ ಕೊಡಬೇಕು ಅನ್ನೋದು ಭಾಳ ಒಳ್ಳೆಯದದು ಯಾಕಂದ್ರೆ ಈ ಸರ್ಕಾರ ಸಿ ಬಿ ಐ ಅಂದ್ರೆ ಭಾಳ ಹೆದರ್ತದೆ ಯಾಕಂದ್ರೆ ಇವ್ರದೂ ಒಂದಿಷ್ಟು ಏನೋ ಇರುತ್ತೆ ಅದರಲ್ಲಿ ಪ್ರಜ್ವಲ್ ತಪ್ಪು ಮಾಡಿದ್ದಾರೆ ಅದ್ರ ಬಗ್ಗೆ ಯಾವುದೇ ರೀತಿ ನಾವೇನು ಸಿಂಪತ್ತಿ ಮಾಡೋ ಪ್ರ ಕೊಡೋ ಪ್ರಶ್ನೆನೇ ಇಲ್ಲ ಆದರೆ ಇದರ ಸಮಗ್ರ ತನಿಖೆ ಆಗಬೇಕು ಅಂತಂದ್ರೆ ಸಿ ಬಿ ಐಕ್ಕೆ ಇದನ್ನು ಕೊಡಬೇಕು ಅಂತ ನಂದು ಭಾವನೆ ಆಗಿದೆ ಅಲ್ಲ ಸುದ್ದಿಗೋಷ್ಠಿ ಮಾಡ್ತಾ ಹೇಳ್ತಾರೆ ನನಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ ಯಾಕೆ ಅಂತಂದು ಹೇಳಿದ್ರೆ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರ ಹೆಸರು ಡಿ ಕೆ ಕುಮಾರ್ ಅವರ ಹೆಸರು ಹೇಳಬಾರ್ದು ಅಂತ ಒತ್ತಾಯ ಮಾಡಿದ್ದಾರೆ ನಮಗೆ ಅಂತ ನೋಡಿ ನಾವು ನಾನು ಅದಕ್ಕೆ ಕೇಳೋದಿಷ್ಟೇ ರಾಜ್ಯ ಸರ್ಕಾರ ನಮ್ಮ ಕಡೆ ಕೊಟ್ಟರೆ ಸಿ ಬಿ ಐ ಕಡೆ ಕೊಟ್ಟರೆ ನಾವು ಅದನ್ನು ಸಿ ಬಿ ಐ ತನಿಖೆಯನ್ನು ಮಾಡ್ತೀವಿ ಕೊಟ್ಟಿಲ್ಲ ಅಂದರೆ ಸಂಬಂಧಿಸಿದವ್ರು ಹೈಕೋರ್ಟ್ಗೆ ಹೋಗಿ ಆರ್ಡರ್ ತರಬೇಕು ಇದು ಬಿಟ್ಟು ನೇರವಾಗಿ ಕೇಂದ್ರ ಸರ್ಕಾರ ಏನು ಶಿ ಹೇಳ್ತಾರೆ ಹೇಳ್ತಾರೆ ಅವರು ಬಿಜೆಪಿ ನಾಯಕರು ಮತ್ತು ಸಹಜವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ ನಾನು ಈ ವಿಷಯದಲ್ಲಿ ಏನು ಮಹಿಳೆಯರಿಗೆ ಅನ್ಯಾಯ ಆಗಿದೆ ಇದ್ರ ಬಗ್ಗೆ ಮೊದಲು ತನಿಖೆ ಹಾಕ್ಬೇಕು ಇದು ಯಾರನ್ನು ಟಾರ್ಗೆಟ್ ಮಾಡಿ ಮತ್ತೊಂದು ಮಾಡಲಿಕ್ಕೆ ಹೋಗಬಾರ್ದು ಇದರಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರದ್ದು ಮೇಲ್ನೋಟಕ್ಕೆ ಏನು ಸಿಡಿಗಳು ಬಂದಿದ್ದಾವೆ ಇದು ಬಹಳ ಆಘಾತಕಾರಿಯಾಗಿದೆ ಇಟ್ ಇಸ್ ಮೋಸ್ಟ್ ಶಾಕಿಂಗ್ ಹಾಗಾಗಿ ಉಳಿದಂತೆ ಏನಿದೆ ತನಿಖೆ ಅನ್ ಅನೇಕರು ಒತ್ತಾಯ ಮಾಡ್ತಾ ಇದ್ದಾರೆ ಸಿ ಬಿ ಐ ಕೊಡುವ ಸಿ ಬಿ ಐ ಕೊಡೋ ನೀವ್ಯಾ ಭಯ ಪಡ್ತಾರೆ ಸಿ ಬಿ ಐ ಇಂಡಿಪೆಂಡೆಂಟಾಗಿ ನಡೆಸ್ತದೆ ಅನೇಕ ಕೇಸ್ಗಳಲ್ಲಿ ಸಿ ಬಿ ಐ ಕ್ಲೀನ್ ಚಿಟ್ಟು ಕೊಟ್ಟಿದೆ ಯಾರು ಅನ್ ಅನ್ಯಾಯವಾಗಿ ಯಾರ ವಿರುದ್ಧ ಆರೋಪ ಆಗಿದ್ದರೆ ಹಾಗಾಗಿ ನಿಮ್ಮ ವಿರುದ್ಧನೂ ಅನ್ಯಾಯವಾಗಿ ಆರೋಪ ಮಾಡಿದರೆ ಅದು ಆಗತ್ತೆ ಆದರೆ ಸಿ ಬಿ ಐ ಕೊಡಕ್ಕೆ ಯಾಕೆ ಹದಿರ್ತಾರೆ ಆದರೆ ಸಿ ಹೇಳ್ತಾ ಇದ್ದಾನೆ ಸಿ ನಿಮ್ಮ ಸರ್ಕಾರದಲ್ಲಿ ಒಂದು ಕೊಡ್ಲಿಲ್ಲ ಈಗ ಯಾಕೆ ಸಿ ಬಿ ಐ ಕೇಳ್ತಾ ಇದ್ದೀರಿ ನೋಡಿ ಸಿ ಬಿ ಐ ನಮ್ಮ ಸರ್ಕಾರದಲ್ಲಿ ಕೊಟ್ಟಿವ ನಿಮ್ಮ ಸರ್ಕಾರ ನಮ್ಮ ಸರ್ಕಾರದಲ್ಲಿ ಇಂಥ ಗ್ರೇವ್ ಇನ್ಸಿಡೆಂಟ್ ಯಾವುದೂ ಆಗಲಿಲ್ಲ ನೋಡ್ರಿ ಇದೆಲ್ಲ ಬೋಗಸ್ ಇದೆ ಎಂಟು ಹತ್ತು ವರ್ಷದಿಂದ ಆ ಕ್ಲಿಪ್ಪಿಂಗ್ಸ್ ಇದ್ದಾವೆ ನಾನು ಹಿಂದೂ ಹೇಳಿದ್ದೇನೆ ನೀವು ನೀವ್ಯಾಕೆ ಅವರಿಗೆ ಅವಾಗ ನಿಮ್ಮ ಜೊತೆಗೆ ಕೂಡಿಸ್ಕೊಂಡು ಅವ್ರನ್ನ ರೇವಣ್ಣ ಅವ್ರನ್ನ ಮಂತ್ರಿ ಮಾಡಿದ್ರಿ ಇವ್ರನ್ನ ಎಂ ಪಿ ಮಾಡಿದಿರಿ ಅವಾಗ ಗೊತ್ತಿರಲಿಲ್ಲವಾ ನಿಮಗೆ ಕಳೆ ನಿಮ್ಮದು ಒಂದು ವರ್ಷದಿಂದ ಸರ್ಕಾರ ಬಂದಿದೆ ಏನು ಮಾಡ್ತಾಯಿದ್ದೀರಿ ನೀವು ಕತ್ತಿಕಾಯ್ತಿದ್ದರೆ ಅದ್ರ ಜೊತೆಗೆ ಇಪ್ಪತ್ತೊಂದನೇ ತಾರೀಕು ಫಸ್ಟ್ ಕ್ಲಿಪ್ಪಿಂಗ್ ಹೊರಗೆ ಬಂದಿದೆ ಯಾಕೆ ಇಮಿಡಿಯೇಟಾಗಿ ನೀವು ಎಫ್ ಐ ಆರ್ ಮಾಡಲಿಲ್ಲ ಎಫ್ ಐ ಆರ್ ಮಾಡಿ ಅವ್ರನ್ನ ಡಿಟೈನ್ ಯಾಕೆ ಮಾಡಲಿಲ್ಲ ಅವ್ರನ್ನ ಹೋಗಕ್ಕೆ ಬಿಟ್ಟಿದ್ದೀರಿ ಹೋಗಕ್ಕೆ ಬಿಟ್ಟು ಈಗ ಬಿ ಜೆ ಪಿ ಮೇಲೆ ಅನ್ಲಿಸ್ತದ ವೈ ಎಫ್ ಐ ಆರ್ ಆಗಿ ಕೋರ್ಟಿಂದ ಆರ್ಡರ್ ಆಗಲಾರದ್ದು ಕೇಂದ್ರ ಸರ್ಕಾರ ಆ ರೀತಿ ಬೇರೆ ದೇಶದಲ್ಲಿ ಯಾವುದೇ ಕ್ರಮ ಕೈಗೊಳ್ಳಕ್ಕೆ ಬರೋದಿಲ್ಲ ಕೋರ್ಟ್ ಆರ್ಡರ್ ಇನ್ನೂ ಆಗಿಲ್ಲ ಆದ್ದರಿಂದ ರೆಡ್ ಕಾರ್ನರ್ ನೋಟಿಸು ಇತ್ಯಾದಿ ಹಾಕಿದ್ದಾರೆ ಅವರು ಬ್ಲೂ ಕಾರ್ನರ್ ನೋಟಿಸು ಹಾಗಾಗಿ ಅವರು ಎಲ್ಲಿ ಹೋಗೋಕೆ ಸಾಧ್ಯ ಇಲ್ಲ ಯಾಕಂದರೆ ಇಲ್ಲಿಂದ ಬಿಟ್ಟು ಎಲ್ಲಿ ಹೋಗ್ತಾರೆ ಬರಲೇಬೇಕಾಗತ್ತೆ ಬಟ್ ನಾನು ಹೇಳೋದು ರಾಜ್ಯ ಸರ್ಕಾರ ಅತ್ಯಂತ ಬೇಜವಾಬ್ದಾರಿಯುತವಾಗಿ ನೋಡ್ಕೊಂಡೆ ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು ಜನರಲ್ ಸರ್ಜರಿ ಲ್ಯಾಪ್ರೋಸ್ಕೋಪಿ ಸರ್ಜರಿ ನ್ಯೂರೋ ಸರ್ಜರಿ ಆರ್ಥೋಪೆಟಿಕ್ ಸರ್ಜರಿ ಪ್ಲಾಸ್ಟಿಕ್ ಸರ್ಜರಿ ಗ್ಯಾಸ್ಟ್ರೋ ಸರ್ಜರಿ ಗೈನಕೊಲಾಜಿ ಸರ್ಜರಿ ಜನರಲ್ ಮೆಡಿಸಿನ್ ನ್ಯೂರೋ ಸರ್ಜರಿ ಮತ್ತು ಅಮೆಟಾಲಜಿ ಜನರಲ್ ಫಿಜಿಷಿಯನ್ ಗೈನಕಾಲಜಿ ಪೀಡಿಯಾಟ್ರಿಕ್ ಫ್ಯಾಮಿಲಿ ಮೆಡಿಸಿನ್ ಯುರಾಲಜಿ ಎಫ್ರಾಲಜಿ ರೇಡಿಯೋಲಜಿ ಡಯಾಲಿಸಿಸ್ ಅಡ್ವಾನ್ಸ್ ಐಸಿಯು ಮತ್ತು ಅಡ್ವಾನ್ಸ್ ಓಟಿ ಸೆಟಪ್ ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸಲ್ಟಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್ ರಿಂಗ್ ರಸ್ತೆ ಕಲಬುರಗಿ ಫೋನ್ ನಂಬರ್ ನೈನ್